Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಒಂದು ಗುಡ್ ನ್ಯೂಸ್ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಅದೇನು ಅಂತ ನೀವು ಕೇಳ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಅಂದರೆ ನಮ್ಮ ಒಂದು ಚಾನಲ್ಲು ಈಗ ಟೆನ್ ಕೆ ಸಬ್ಸ್ಕ್ರೈಬ್ ಆಗಿದ್ದಾರೆ. ಅಂದರೆ ಹತ್ತು ಸಾವಿರ ನಮ್ಮ ಚಾನಲ್ಗೆ ಹತ್ತು ಸಾವಿರ ಸಬ್ಸ್ಕ್ರೈಬ್ ಆಗಿದೆ. ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಇದುವರೆಗೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ ನಾನು thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಬರೀ ವೀಡಿಯೋಸ್ ಮಾತ್ರ ನಿಮ್ಮದು ನೋಡ್ತೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಟು ತನಕ ನೋಡಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ, ಯಾವ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವಾ? ಟೈಟಲ್ ನೋಡೋದ್ಮೇಲೆ ಸ್ವಲ್ಪ ವಿಷಯ ಯಾವುದು ಅಂತ ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ನಾನು ಇವತ್ತು ಇವತ್ತೊಂದು ದಿನ ಮಂಗಳವಾರ ಅಲ್ವಾ? ಇವತ್ತು ಮಂಗಳವಾರ ದಿನ ನಾನು ನೀವೆಲ್ಲರಿಗೋಸ್ಕರ ಅಂತಲೇ ಒಂದು ಸೂಪರ್ ಆಗಿರುವಂಥ ಒಂದು ರೆಮಿಡಿನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನೋಡಿ ನಾನು ನಿಮಗೆ ಐದು ರೂಪಾಯಿ ಕಾಯಿನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಐದು ರೂಪಾಯಿ ಕಾಯಿನ್ ಇದೆಯಲ್ವಾ, ಈ ಐದು ರೂಪಾಯಿ ಕಾಯಿನ್ಗೆ ಎಷ್ಟು ಪವರ್ ಇದೆ ಅಂತಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಟಿಪ್ಸ್ನ ನೀವು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈ ಐದು ರೂಪಾಯಿ, ಈ ತಾಮ್ರದ ಬಣ್ಣದಲ್ಲಿರುವಂಥ ಈ ಐದು ರೂಪಾಯಿ ಕಾಯಿನಿಂದ ಒಂದು ತಂತ್ರನ ನೀವು ಮನೇಲಿ ಮಾಡ್ಕೊಳ್ಳಿ. ಅಂದರೆ ಇವತ್ತು ಮಂಗಳವಾರ ದಿನ ನೀವು ಈ ಐದು ರೂಪಾಯಿ ನಾಣ್ಯದಿಂದ ಒಂದು ಚಿಕ್ಕದಾದಂತಹ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಸಾಲದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಕೆಲಸ ಕೈ ಅಂದರೆ ಕೆಲಸ ಕಾರ್ಯ ಕೈ ಹಾಕಿದ್ರು ನಿಮ್ಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ ಅನ್ನೋದಾಗಿರ್ಬೋದು. ಇಂಥ ಹಲವಾರು ಸಮಸ್ಯೆಗಳು ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ನಾವು ಕಾಣ್ತಾನೆ ಇರ್ತೀವಿ, ಅಂದರೆ ನೋಡ್ತಾನೆ ಇರ್ತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ಇಂಥ ಹಲವಾರು ಸಮಸ್ಯೆಗಳನ್ನ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕದಾದಂತಹ ಒಂದು ಐದು ರೂಪಾಯಿ, ಅಂದರೆ ಚಿಕ್ಕದಲ್ಲ ಇದು ದೊಡ್ಡದು ಅಂತಲೇ ಹೇಳ್ಬೋದು. ಈ ಐದು ರೂಪಾಯಿ ಕಾಯಿನ ನಾವು ಬಳಸ್ಕೊಂಡು ಯಾವ ರೀತಿ ನಾವು ನಿವಾರಣೆ ಮಾಡ್ಕೋಬೋದು ಅನ್ನೋದೇ ಇವತ್ತಿನ ಟಾಪಿಕ್ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆಂತಂದರೆ ಈ ಐದು ರೂಪಾಯಿ ಕಾಯಿನ ಬಳಸ್ಕೊಂಡು ನಾವು ಮಂಗಳವಾರ ದಿನ ಮಾಡಿಕೊಳ್ಳುವಂಥ ಈ ಒಂದು ಪರಿಹಾರ ತುಂಬ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತ ಹೇಳಿ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇದು ಮನುಷ್ಯನ ಏಳಿಗೆಗಾಗಿ ಮತ್ತು ಈ ಒಂದು ಅಂದರೆ ಈ ಒಂದು ನಾಣ್ಯದಿಂದ ಮಾಡಿಕೊಳ್ಳುವಂಥ ಈ ಒಂದು ಪರಿಹಾರ ಮನುಷ್ಯನ ಏಳಿಗೆಗಾಗಿ ಮತ್ತು ಮನ್ ಸಾಲದ ಸಮಸ್ಯೆನ ನಿವಾರಣೆ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಇಲ್ಲ ಹಣಕಾಸಿನ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಇಲ್ಲ ವೃತ್ತಿ ಜೀವನದಲ್ಲಿ ನಿಮಗೆ ಸಮಸ್ಯೆಗಳು ಕಾಡ್ತಾ ಇದ್ದರೆ, ವ್ಯಾಪಾರ ವ್ಯವಸ್ಥರಿಗೆ ಸರಿಯಾಗಿ ವ್ಯಾಪಾರ ಬಿಸ್ನೆಸ್ ಆಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇನ್ನೂ ಹಲವಾರು ಸಮಸ್ಯೆಗಳನ್ನ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕದಾದಂತಹ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವ ಎಷ್ಟು ಒಳ್ಳೆ ಟಿಪ್ಸು. ಇಂಥ ಒಳ್ಳೆ ಟಿಪ್ಸ್ಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇದೇ ಫಸ್ಟ್ ಟೈಮ್ ನಮ್ಮ ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಯಾಕೆಂದರೆ ನಾನು ಇವತ್ತು ತೋರಿಸ್ಕೊಡುವಂತಹ, ಇವತ್ತು ತಿಳಿಸ್ಕೊಡ್ತಾ ಇರುವಂಥ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥದ್ದು. ಪ್ರತಿಯೊಬ್ಬರೂ ಸಹ ಇದನ್ನ ಮಾಡಿಕೊಂಡು ಒಂದ್ಸಲ ಪ್ರಯತ್ನ ಪಟ್ಟು ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ಇದು ಒಂದು ಚಮತ್ಕಾರದ ರೀತಿಯಲ್ಲಿ ಬದಲಾವಣೆನ ತೋರಿಸುತ್ತೆ ಅಂತ ನನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೇಟ್ ಮಾಡೋದು ಬೇಡ, ನಾನು ಜಾಸ್ತಿ ನಿಮ್ಮನ್ನು ಕಾಯ್ಸೋಕೆ ಹೋಗಲ್ಲ. ಆದಷ್ಟು ಬೇಗ ಹೋಗಿ ಒಂದು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್, ಈ ಐದು ರೂಪಾಯಿ ಕಾಯಿನ್ನ ಬಳಸ್ಕೊಂಡು ನಾವು ಈ ಐದು ರೂಪಾಯಿ ಕಾಯಿನಿಂದ ನಮ್ಮ ಸಾಲದ ಬಾಧೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ, ಸಾಲದ ಸಮಸ್ಯೆ ದೂರ ಆಗುತ್ತೆ, ವೃತ್ತಿ ಜೀವನದಲ್ಲಿ ಯಶಸ್ಸು ಕಾಣ್ತೀರಾ ಮತ್ತು ವ್ಯಾಪಾರದಲ್ಲಿ ಪ್ರಗತಿ ಕಾಣ್ತೀರಾ, ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆನೂ ಸಹ ಬರಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಅಂದರೆ ಇವತ್ತು ಮಂಗಳವಾರ, ಮಂಗಳವಾರ ದಿನ ನೀವು ಈ ಐದು ರೂಪಾಯಿ ಕಾಯಿನ ಬಳಸ್ಕೊಂಡು ನೀವು ಈ ಒಂದು ಚಿಕ್ಕದಾದಂಥ ಒಂದು ತಂತ್ರ, ಅಂದರೆ ಈ ಒಂದು ತಂತ್ರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ದಿನದಿಂದ ದಿನಕ್ಕೆ ಸಾಲದ ಸಮಸ್ಯೆ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಲಕ್ಷ ಅಲ್ಲ ಕೋಟಿ ಸಾಲ ಇದ್ರೂ ಸಹ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು, ಇವತ್ತು ಮಂಗಳವಾರ, ಮಂಗಳವಾರನ ನಾವು ಮಂಗಳವಾರ ಅಂತಂದರೆ ಕುಜ ಅಂತ ಕರಿ ಕರಿತೀವಿ ಅಲ್ವಾ? ಕುಜ, ಮಂಗಳವಾರ ದಿನ ನಾವು ಕುಜ ಅಧಿಪತಿ, ಅಂದರೆ ಮಂಗಳವಾರಕ್ಕೆ ಕುಜ ಅಧಿಪತಿ. ಇವತ್ತೊಂದು ದಿನ ನಾವು ಕೆಲವೊಂದು ನೀತಿ ನಿಯಮಗಳನ್ನ ನಾವು ಅನುಸರಿಸ್ಕೋಬೇಕಾಗುತ್ತೆ. ಅಂದರೆ ಕುಜನಿಗೆ ನಾವು ಮಂಗಳವಾರ ದಿನ ಮಾಡಿಕೊಳ್ಳುವಂತಹ ಯಾವುದೇ ಒಂದು ಪರಿಹಾರನೂ ಕುಜನಿಗೆ ಸಂಬಂಧಪಟ್ಟಿದ್ದು, ಕುಜನಿಗೆ ನಾವು ಇವತ್ತೊಂದು ದಿನ ಕೆಲವೊಂದು ನೀತಿ ನಿಯಮಗಳನ್ನ ನಾವು ಮನೆಯಲ್ಲಿ ಪಾಲಿಸಬೇಕಾಗುತ್ತೆ. ಹೌದು ಫ್ರೆಂಡ್ಸ್, ಅಂದರೆ ಇವತ್ತೊಂದು ದಿನ ನೀವು ಅಂದರೆ ಮಂಗಳವಾರ ದಿನ ನೀವು ಕುಜನಿಗೆ ಇಷ್ಟ ಇಲ್ಲದೆ ಇರುವಂತಹ ಕೆಲವೊಂದು ವಸ್ತುಗಳಾಗಿರ್ಬೋದು, ಕೆಲವೊಂದು ಆಹಾರ ಆಗಿರ್ಬೋದು ನೀವು ತಗೊಳಕ್ಕೆ ಹೋಗ್ಬಾರ್ದು. ಅಂದರೆ ಕುಜನಿಗೆ ಇಷ್ಟ ಅಂದರೆ ಕುಜನಿಗೆ ಪ್ರೀತಿಕಾರಕವಲ್ಲದ ಒಂದು ಬಟ್ಟೆ ಅಂತಂದರೆ ಕೆಂಪು ಬಣ್ಣದ ಬಟ್ಟೆನ ನೀವು ಯಾವುದೇ ಕಾರಣಕ್ಕೂ ಸಹ ಧರ್ಸಕ್ಕೆ ಹೋಗ್ಬೇಡಿ. ಅಕಸ್ಮಾತ್ ಏನಾದರೂ ನಿಮಗೆ ಕೆಂಪು ಬಣ್ಣದ ಬಟ್ಟೆನ ನೀವೇನಾದ್ರು ಧರಿಸ್ತ್ರಿ ಅಂತಂದರೆ ಕಷ್ಟಕ್ಕೆ ಗುರಿಯಾಗ್ತೀರಾ ಅಂತಲೇ ಹೇಳ್ಬೋದು. ಏಕೆಂದರೆ ಕುಜನಿಗೆ ಕೆಂಪು ಬಣ್ಣ ಅಂತಂದರೆ ಆಗಲ್ಲ ಅಂತಲೇ ಹೇಳ್ಬೋದು. ಮತ್ತು ಕೆಂಪು ಬಣ್ಣದ ಕೆಲವೊಂದು ಆಹಾರದ ವಸ್ತುಗಳನ್ನು ಸಹ ನೀವು ಇವತ್ತೊಂದು ದಿನ ಬಳಸಕ್ಕೆ ಹೋಗ್ಬಾರ್ದು. ಅಂದರೆ ಬೀಟ್ರೋಟ್ ಆಗಿರ್ಬೋದು, ಹಣ್ಣುಗಳಲ್ಲಿ ಆ್ಯಪಲ್ ಆಗಿರ್ಬೋದು, ಇಲ್ಲ ತರಕಾರಿಗಳಲ್ಲಿ ಬೀಟ್ರೋಟ್ ಆಗಿರ್ಬೋದು, ಇಲ್ಲ ಕ್ಯಾರೆಟ್ ಆಗಿರ್ಬೋದು, ಇನ್ನೂ ಹಲವಾರು ಇರುತ್ತಲ್ವ ಕೆಂಪು ಬಣ್ಣದ್ದು, ಕೆಂಪು ಬಣ್ಣದಂತಹ ವಸ್ತುಗಳನ್ನು ಸಹ ಇವತ್ತು ದಿನ ನೀವು ಮನೆಗೆ ತರಕ್ಕೂ ಹೋಗಬಾರ್ದು. ಮತ್ತು ಕೆಂಪು ಬಣ್ಣದ ವಸ್ತುಗಳನ್ನು ಸಹ ನೀವು ಇವತ್ತು ಅಡಿಗೆಯಲ್ಲಿ ಉಪಯೋಗಿಸಲೂಬಾರ್ದು. ಅಕಸ್ಮಾತ್ ಏನಾದರೂ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನೀವೇನಾದ್ರು ಉಪಯೋಗಿಸ್ರಿ ಅಂತಾನೆ ಅಂದರೆ ಕುಜನಿಗೆ ನೀವು ಅಂದರೆ ಕುಜನಿಗೆ ಕೋಪ ಬಂದು ನಿಮ್ಮನ್ನ ಕಷ್ಟಕ್ಕೆ ಗುರಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ಮಂಗಳವಾರ ದಿನ ನಾವು ಕುಜನ ಅಧಿಪತಿ ಅಂತ ಕರಿತೀವಿ ಅಂದಮೇಲೆ ಅಕಸ್ಮಾತ್ ಏನಾದರೂ ನೀವು ಇವತ್ತೊಂದು ದಿನ ಬೇಕಾದ್ರೆ ನೀವು ಬಿಳಿ ಬಣ್ಣದ ಬಟ್ಟೆನಾದ್ರು ಧರಿಸ್ಕೋಬೋದು, ಹಳದಿ ಬಣ್ಣದಾಗಿರ್ಬೋದು, ಇಲ್ಲ ಒಂದು ಬಿಳಿ ಹಳದಿ ಇಲ್ಲ ಹಸಿರು ಬಣ್ಣದ ಬಟ್ಟೆನಾದ್ರು ನೀವು ಧರಿಸ್ಕೋಬೋದು. ಆದರೆ ಕೆಂಪು ಬಣ್ಣದ ಬಟ್ಟೆಯನ್ನಾದರೂ ಆಗಲಿ, ಇಲ್ಲ ಅಂದರೆ ಅಂದರೆ ಆಹಾರ ಆಹಾರವನ್ನಾದರೂ ಆಗಲಿ ನೀವು ಧರಿಸೋಕ್ಕೆ ಹೋಗಬೇಡಿ. ಧರಿಸ್ತು ಅಂತಂದರೆ ನೀವು ಕುಜನಿಗೆ ಕುಜನ ಒಂದು ಇದಕ್ಕೆ ನೀವು ಗುರಿ ಆಗ್ತೀರಾ, ಅಂದರೆ ಕುಜನು ಕಷ್ಟಕ್ಕೆ ಗುರಿ ಮಾಡ್ತಾರೆ ಅಂತಲೇ ಹೇಳ್ಬೋದು.
ಹಾಂ ಫ್ರೆಂಡ್ಸ್, ಇವತ್ತಿನ ದಿನ ನಾವು ಈ ಐದು ರೂಪಾಯಿ ಕಾಯಿನ್ನ ಬಳಸ್ಕೊಂಡು ನಾವು ಒಂದು ಚಿಕ್ಕದಾದಂಥ ಒಂದು ತಂತ್ರನ ಮಾಡ್ಕೊಳ್ಳೋಣ. ಅಂದರೆ ಇವತ್ತು ಗೋಧೂಳಿಯ ಸಮಯದಲ್ಲಿ ನೀವು ಒಂದು ಐದೂವರೆಯಿಂದ ಆರೂವರೆ ಒಳಗಡೆ ಈ ಒಂದು ಕೆಲಸನ ನೀವು ಮಾಡ್ಕೋಬೇಕಾಗುತ್ತೆ. ಅದೇನು ಅಂತ ನೀವು ಕೇಳೋದಾದರೆ, ಇವತ್ತಿನ ದಿನ ಸಾಯಂಕಾಲ ಅಂದರೆ ನೀವು ಇವತ್ತಿನ ದಿನ ಯಥಾ ಪ್ರಕಾರವಾಗಿ ನೀವು ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ಪೂಜೆ ಪುರಸ್ಕಾರಗಳನ್ನ ಯಾವ ರೀತಿ ಮಾಡ್ತೀರೋ ಅದೇ ರೀತಿ ಮಾಡ್ಕೊಳ್ಳಿ. ಇದಕ್ಕೆ ವಿಶೇಷವಾಗಿ ಪೂಜೆ ಮಾಡಬೇಕು ಅಂತ ಏನಿಲ್ಲ, ಯಥಾ ಪ್ರಕಾರವಾಗಿ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿ ಪೂಜೆ ಮಾಡಿಕೊಂಡು ಸಾಯಂಕಾಲನೂ ಸಹ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ತು ಎರಡು ತುಪ್ಪದ ದೀಪವನ್ನು ಹಚ್ಚಿ ಹಚ್ಚಿ ನಂತರ ನೀವು ಮನೆಯ ಮುಂಬಾಗಿಲನ್ನು ಅಂದರೆ ಮನೆಯ ಮೇನ್ ಡೋರ್ ಇರುತ್ತಲ್ವ, ಆ ಮೇನ್ ಡೋರ್ನನ್ನು ನೀವು ಸ್ವಚ್ಛಗೊಳಿಸ್ಕೊಂಡು ಅರಿಶಿನ ಕುಂಕುಮದೆಲ್ಲ ಎಲ್ಲವನ್ನು ಹಾಕಿ ಕೆಂಪು ಬಣ್ಣದ ಹೂವನ್ನು ಸಹ ನೀವು ಮುಡಿಸ್ಕೋಬೇಕಾಗುತ್ತೆ. ಮುಡಿಸಿ ನೀವು ಅಲಂಕಾರ ಮಾಡ್ಕೊಳ್ಳಿ, ಪೂಜೆ ಮಾಡಿ ಪೂಜೆ ಮಾಡಿ ನಂತರ ಈ ಒಂದು ಕೆಲಸನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಾಡು ಮಾಡ್ಕೊಳ್ಳುವಂಥ ಆದಷ್ಟು ಇವತ್ತು ಮಂಗಳವಾರ ದಿನ ನೀವು ಅಂದರೆ ಮಂಗಳವಾರ ದಿನ ನೀವು ಒಂದು ಅಂದರೆ ಸಾಯಂಕಾಲ ಅಂದರೆ ಗೋಧೂಳಿಯ ಸಮಯದಲ್ಲಿ ಈ ಒಂದು ಕೆಲಸನ ಮಾಡ್ಕೋತೀರಲ್ವಾ, ಮಾಡೋಕ್ಕೂ ಮೊದಲು ನೀವು ಏನು ಮಾಡಬೇಕು ಅಂತಂದರೆ ಇವತ್ತು ಮ ಇದು ಕುಜನಿಗೆ ತುಂಬಾ ಪ್ರೀತಿಕಾರಕವಾದದ್ದು ಅಂತಂದರೆ ಅರಿಶಿಣದ ಪುಡಿ. ಅರಿಶಿಣದ ಪುಡಿನ ನೀವು ಮಂಗಳವಾರ ದಿನ ನೀವು ಮನೆಗೆ ತಗೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ, ಮಾತೆ ಮಹಾಲಕ್ಷ್ಮಿ ಧಾವಿಸಿ ನಿಮ್ಮ ಮನೆಗೆ ಬರ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತಿನ ದಿನ ನೀವು ನಿಮ್ಮ ಮನೇಲಿ ಅರಿಶಿಣ ಇದ್ರೂ ಸಹ ಇವತ್ತಿನ ದಿನ ನೀವು ಒಂದು ಐದು ರೂಪಾಯಿನಾದ್ರೂ ಕೊಟ್ಟು ನೀವು ಒಂದು ಅರಿಶಿಣದ ಪ್ಯಾಕೆಟನ್ನು ಸಹ ನೀವು ಮನೆಗೆ ತೆಗೆದುಕೊಂಡು ಬನ್ನಿ. ಅಂದರೆ ಗೋಧೂಳಿಯ ಸಮಯದಲ್ಲೇ ತೆಗೆದುಕೊಂಡು ಬನ್ನಿ. ತೆಗೆದುಕೊಂಡು ಬಂದು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಹಾಂ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಅರಿಶಿಣವನ್ನು ತೋರಿಸ್ತಾ ಇದ್ದೀನಿ. ಅಂದರೆ ನಾನು ಒಂದು ಗಾಜಿನ ಬೌಲಲ್ಲಿ ನಿಮಗೆ ಅರಿಶಿಣನ ತೋರಿಸ್ತಾ ಇದ್ದೀನಿ ಅಲ್ವಾ. ಹೌದು ಫ್ರೆಂಡ್ಸ್, ಇದೇ ರೀತಿ ನೀವು ಒಂದು ಹೊಸದ ಮನೇಲಿ ನಿಮಗೆ ಅರಿಶಿಣ ಇದ್ರೂ ಸಹ ನೀವು ಹೊಸದಾಗಿ ಒಂದು ಐದು ರೂಪಾಯಿ ಹತ್ತು ರೂಪಾಯಿನಾದ್ರು ಕೊಟ್ಟು ನೀವು ಈ ದಿನ ಮನೆಗೆ ಒಂದು ಅರಿಶಿಣದ ಒಂದು ಅಂದರೆ ಒಂದು ಅರಿಶಿಣದ ಒಂದು ಪ್ಯಾಕೆಟನ್ನು ತೆಗೆದುಕೊಂಡು ಬನ್ನಿ. ತೆಗೆದುಕೊಂಡು ಬಂದು ನೀವು ಈ ಅರಿಶಿಣವನ್ನು ನೀವು ಮನೆಗೆ ಇವತ್ತೊಂದು ದಿನ ತರೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ. ನಿಮ್ಮ ಮನೆಯಲ್ಲಿರುವಂಥ ಮತ್ತು ಈ ಅರಿಶಿಣನ ಇವತ್ತೊಂದು ದಿನ ನೀವು ಮನೆಗೆ ತರೋದ್ರಿಂದ ನಿಮ್ಮ ಸಾಲ ಬಾಧೆ ಅನ್ನೋದು ನಿವಾರಣೆ ಆಗುತ್ತೆ, ನಿಮ್ಮ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಮತ್ತು ದಿನದಿಂದ ದಿನಕ್ಕೆ ನಿಮ್ಮ ಸಾಲದ ಒಂದು ಹೊಣೆ ಅಂದರೆ ಹೊರೆ ಇರುತ್ತಲ್ವ, ಅದು ದಿನದಿಂದ ದಿನಕ್ಕೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಈ ಅರಿಶಿಣನ ಇವತ್ತಿನ ದಿನ ಮನೆಗೆ ತಗೊಂಡು ಬನ್ನಿ. ತೆಗೆದುಕೊಂಡು ಬಂದು ನೀವು ಇವತ್ತಿನ ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಯಥಾ ಪ್ರಕಾರವಾಗಿ ಮಾತೆ ಮಹಾಲಕ್ಷ್ಮಿಗೆ ವಿಷ್ಣುವಿಗೆ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಲ್ವ, ಮಾಡಿ ನೀವು ದೀಪ ಎಲ್ಲ ಹಚ್ಚಿ ಇಟ್ಟಿರ್ತೀರಲ್ವ, ಹಚ್ಚಿ ಅಂದರೆ ದೀಪ ಎಲ್ಲ ಹಚ್ಚಿ ನೀವು ಇಟ್ಟಿರ್ತೀರ, ಆ ಒಂದು ಸಮಯದಲ್ಲೇ ಈ ಒಂದು ತಂತ್ರನ ನೀವು ಮಾಡ್ಕೋಬೇಕಾಗುತ್ತೆ. ಅಂದರೆ ಈ ರೀತಿ ಇರುವಂಥ ಒಂದು ಗಾಜಿನ ಬೌಲ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೋಡಿ ಈ ರೀತಿ ಸ್ವಲ್ಪ ಅರಿಶಿಣನ ತೆಗೆದುಕೊಳ್ಳಿ. ತೆಗೆದುಕೊಂಡು ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ನೀವು ಗಾಜಿನ ಬೌಲ್ ಇಲ್ಲ ಅಂತ ಅಂದರೆ ಫ್ರೆಂಡ್ಸ್ ಸ್ಟೀಲ್ದಾಗಿರ್ಬೋದು ಇಲ್ಲ ಪ್ಲಾಸ್ಟಿಕ್ದಾಗಿರ್ಬೋದು, ದಯವಿಟ್ಟು ತೆಗೆದುಕೊಳ್ಳೋಕೆ ಹೋಗಬೇಡಿ. ಈ ಅಂಥದ್ದೇನ ತಗೊಂಡ್ರೆ ನೀವು ಕಷ್ಟಕ್ಕೆ ಗುರಿ ಆಗ್ತೀರಾ ಅಂತ ಹೇಳ್ಬೋದು. ಹಾಗಾಗಿ ದಯವಿಟ್ಟು ತಗೊಳಕ್ಕೆ ಹೋಗ್ಬೇಡಿ. ಈ ರೀತಿ ಇರುವಂಥ ಗಾಜಿನ ಒಂದು ಬೌಲ್ನೇ ನೀವು ತೆಗೆದುಕೊಳ್ಳಿ. ಅಕಸ್ಮಾತ್ ಗಾಜಿನ ಬೌಲ್ ಇಲ್ಲ ಅಂತಂದರೆ ಮಣ್ಣಿನ ಒಂದು ಪ್ಲೇಟ್ ಇದೆ ತೆಗೆದುಕೊಳ್ಳಿ, ತಾಮ್ರದ ಪ್ಲೇಟ್ ಇದೆ ತೆಗೆದುಕೊಳ್ಳಿ. ಅದು ಇಲ್ಲ ಅಂತ ಹೇಳಿದ್ರೆ ಒಂದು ತಾಮ್ರದ ಒಂದು ದೀಪ ಇರುತ್ತಲ್ವ ಮನೆಯಲ್ಲಿ, ತಾಮ್ರದ ದೀಪ ಇದ್ರೂ ಪರವಾಗಿಲ್ಲ, ಒಂದು ಚಿಕ್ಕದಾದಂಥ ಒಂದು ದೀಪನ ತೆಗೆದುಕೊಂಡು ನೋಡಿ ಇಲ್ಲಿ ನಾನು ನಿಮಗೆ ಅರಿಶಿಣನ ತೋರಿಸ್ತಾ ಇದ್ದೀನಲ್ವ, ಈ ಅರಿಶಿಣಕ್ಕೆ ನೀವು ರೋಸ್ ವಾಟರ್ ಆಗಿರ್ಬೋದು, ಇಲ್ಲ ಗಂಗಾಜಲ ಆಗಿರ್ಬೋದು, ಇಲ್ಲ ಒಂದು ಅಂದರೆ ಗದ್ದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಇಲ್ಲ ಪಚ್ಚೆ ಕರ್ಪೂರ, ಇಲ್ಲ ಸ್ವಲ್ಪ ಒಂದು ಅಂದರೆ ಗಂಗಾಜಲ ಅಂತ ಸಿಗುತ್ತೆ ಫ್ರೆಂಡ್ಸ್ ಅದು, ಇಲ್ಲ ಯಾವ್ದಾದ್ರು ಮನೆಯಲ್ಲಿ ನೀವು ದೇವಸ್ಥಾನದ ತೀರ್ಥ ಇರುತ್ತೆ ನೋಡಿ, ಅದಾದರೂ ಪರವಾಗಿಲ್ಲ, ಇದ್ದರೆ ಅದನ್ನು ಹಾಕಿ ನೀವು ಈ ಒಂದು ಅರಿಶಿನವನ್ನು ಪೇಸ್ಟ್ ರೀತಿಯಲ್ಲಿ ಮಾಡ್ಕೋಬೇಕಾಗುತ್ತೆ. ಅಂದರೆ ಇಷ್ಟು ವಸ್ತುಗಳನ್ನು ಈಗ ನಾನು ಏನೇನು ಹೇಳಿದೆ, ರೋಸ್ ವಾಟರ್ ಆಗಿರ್ಬೋದು, ಗಂಗಾಜಲ ಆಗಿರ್ಬೋದು, ಪಚ್ಚೆ ಕರ್ಪೂರ, ಇಲ್ಲ ಒಂದು ತೀರ್ಥದ ನೀರು, ಇಷ್ಟನ್ನು ಸೇರಿಸಿ ಎಷ್ಟಲ್ಲಿ ಯಾವುದಾದ್ರೂ ಒಂದನ್ನು ಸೇರಿಸ್ಕೊಳ್ಳಿ. ಇಲ್ಲ ಎಲ್ಲ ಇದೆ ನಾವು ಎಲ್ಲವನ್ನು ಹಾಕ್ತೀವಿ ಅಂತಂದರೆ ಎಲ್ಲವನ್ನು ಸ್ವಲ್ಪ ಹಾಕಿ, ಇಲ್ಲ ನಿಮ್ಮ ಮನೇಲಿ ಏನಾದರೂ ಸ್ವಲ್ಪ ಗಂಧ ಇದೆ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಗಂಧವನ್ನು ಸಹ ಇದಕ್ಕೆ ಹಾಕೊಳ್ಳಿ. ಹಾಕೊಂಡು ಇದನ್ನ ನೀವು ಪೇಸ್ಟ್ ರೀತಿಯಲ್ಲಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನೀವು ಏನು ಮಾಡಬೇಕು ಅಂತಂದರೆ ಇದನ್ನು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆನೇ ಕುತ್ಕೊಂಡು ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನೀವು ಇದಕ್ಕೆ ನೀವು ಈಗ ಏನು ಮಾಡಬೇಕಂದ್ರೆ, ಹಾಂ ಫ್ರೆಂಡ್ಸ್ ನೋಡಿ, ಈ ಅರಿಶಿನ ನೀವು ಪೇಸ್ಟನ್ನಾಗಿ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕುತ್ಕೊಂಡು ಮಾಡ್ಕೊಂಡ್ರಿ. ಮಾಡಿಕೊಂಡು ನಂತರ ಈ ಐದು ರೂಪಾಯಿ ಕಾಯಿನ್ ಇದೆ ಅಲ್ವಾ, ನೋಡಿ ನಾನು ನಿಮಗೆ ತಾಮ್ರ ಬಣ್ಣದ ಐದು ರೂಪಾಯಿ ಕಾಯಿನ ತೋರಿಸ್ತೆ ಅಲ್ವಾ, ಈ ಒಂದು ಐದು ರೂಪಾಯಿ ಕಾಯಿನ ನೀವು ಈ ಪೇಸ್ಟ್ ಮಾಡಿರ್ತೀರ ಅದ್ರ ಒಳಗಡೆ ನೀವು ಈ ರೀತಿ ಇಡಬೇಕಾಗುತ್ತೆ. ಅಂದರೆ ಬಚ್ಚಿಡೋದೇನು ಬೇಡ, ಮಾಮೂಲಿ ಮೇಲ್ಗಡೆನೆ ಸುಮ್ಮನೆ ಈ ರೀತಿ ಇಟ್ಬಿಡಿ. ಇಟ್ಟು ಇದನ್ನು ನೀವು ಏನು ಮಾಡಬೇಕು ಅಂದರೆ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಹತ್ರ ಇಡಬೇಕಾಗುತ್ತೆ. ಮಾತೆ ಮಹಾಲಕ್ಷ್ಮಿಯ ಫೋಟೋದ ಹತ್ರ ಇಟ್ಟು ನೀವು ಇದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲವನ್ನು ಹಾಕಿ ಸ್ವಲ್ಪ ದೀಪ ಧೂಪಗಳನ್ನು ಸಹ ತೋರಿಸಿ ನೀವು ಇದಕ್ಕೂ ಒಂದು ಕೆಂಪು ಬಣ್ಣದ ಒಂದು ರೋಸನ್ನ ಮುಡಿಸಿ, ಅಂದರೆ ಕೆಂಪು ಬಣ್ಣದ ರೋಸೇ ಅಂತ ಅಲ್ಲ, ಯಾವುದಾದ್ರೂ ಪರವಾಗಿಲ್ಲ, ಕೆಂಪು ಬಣ್ಣದ ಒಂದು ಹೂವನ್ನು ಮುಡಿಸಿ ನೀವು ಇದಕ್ಕೂ ದೀಪ ಧೂಪಗಳನ್ನ ತೋರಿಸಿ ನೀವು ಕೈ ಮುಕ್ಕೊಳ್ಳಿ. ಕೈ ಮುಕ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುನ ನೀವು ಕೇಳ್ಕೊಬೇಕಾಗುತ್ತೆ. ನಾವೇನಂತೇಳಿ ಇದ್ರ ಮೇಲೆ ಕೈ ಇಡಿ, ಕೈ ಇಟ್ಟು ನೀವು ಈ ರೀತಿ ಕೇಳ್ಕೊಳ್ಳಿ. ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯಲಿ, ನಮ್ಮಲ್ಲಿರುವಂತಹ ಸಾಲದ ಸಮಸ್ಯೆ ನಿವಾರಣೆ ಆಗಲಿ. ನಾನು ಇದನ್ನು ನಮ್ಮ ಸಾಲದ ಸಮಸ್ಯೆ ಆಗಿರ್ಬೋದು, ಇಲ್ಲ ಹಣಕಾಸಿನ ಸಮಸ್ಯೆ ಸಮಸ್ಯೆ ಆಗಿರ್ಬೋದು, ಮತ್ತು ವೃತ್ತಿ ಜೀವನದಲ್ಲಿ ಏಳಿಗೆ ಆಗ್ತಾ ಇಲ್ಲ, ನಮ್ಮ ಜೀವನದಲ್ಲಿ ಏಳಿಗೆ ಆಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಇನ್ನೂ ಹಲವಾರು ಸಮಸ್ಯೆಗಳಲ್ಲಿ ನಿಮ್ಮ ಮನೇಲಿ ಇರುತ್ತಲ್ವ, ಅಂಥ ಸಮಸ್ಯೆಗಳೆಲ್ಲವನ್ನು ಸಹ ನೀವು ಈ ರೀತಿ ಕೈ ಇಟ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕೂತ್ಕೊಂಡು ನೀವು ಕೇಳ್ಕೊಳ್ಳಿ. ಇವೆಲ್ಲವೂ ಸಹ ನಿವಾರಣೆ ಆಗಲಿ ಅಂತ ಕೇಳ್ಕೊಳ್ಳಿ. ಕೇಳಿಕೊಂಡು ನಂತರ ನೀವು ಈ ಒಂದು ಬೌಲ್ನ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆನೇ ಇಟ್ಬಿಡಿ. ಇಟ್ಬಿಟ್ಟು ನೀವು ಇವತ್ತು ನೈಟ್ ಫುಲ್ಲು ಇದು ಮಾತೆ ಮಹಾಲಕ್ಷ್ಮಿ ಫೋಟೋದ ಮುಂದೆನೇ ಇರಬೇಕಾಗುತ್ತೆ. ನೆಕ್ಸ್ಟು ಮಾರನೇ ದಿನ ಅಂದರೆ ನಾಳೆ ಬೆಳಿಗ್ಗೆನೇ ಎದ್ದು ಎದ್ದು ನೀವು ಯಥಾ ಪ್ರಕಾರವಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಂಡು ಪೂಜೆ ಪುರಸ್ಕಾರಗಳನ್ನ ಮುಗಿಸ್ಕೊಂಡು ನಂತರ ನೀವು ಇದನ್ನ ಏನು ಮಾಡಬೇಕಾಯ್ತಾ, ಇದಕ್ಕೂ ಸಹ ನೀವು ಮತ್ತೆ ನೀವು ಧೂಪ ದೀಪಗಳನ್ನ ತೋರಿಸ್ಕೊಳ್ಳಿ. ತೋರಿಸಿ ನೀವು ನಂತರ ಇದನ್ನ ಎತ್ಕೊಳ್ಳಿ. ನೀವು ಎತ್ಕೊಂಡು ನೀವು ಏನು ಮಾಡಬೇಕು ಅಂತಂದರೆ ಇದ್ರ ಒಳಗಡೆ ಇರುವಂತಹ ಐದು ರೂಪಾಯಿ ಕಾಯಿನ್ ಇರುತ್ತಲ್ವ, ಈ ಒಂದು ಕಾಯಿನ ನೀವು ತಗೊಂಡೋಗಿ ನಿಮ್ಮ ಬೀರಿನಲ್ಲಿ ಹಣ ಇಡುವಂತಹ ಜಾಗದಲ್ಲಿ ನೀವು ಇಟ್ಕೊಳ್ಳಿ. ಇಟ್ಕೊಳ್ಳೋದ್ರಿಂದ ದಿನ ದಿನಕ್ಕೆ ದಿನ ದಿನಕ್ಕೆ ನಿಮಗೆ ಸಾಲದ ಸಮಸ್ಯೆ ಅನ್ನೋದು ಲಕ್ಷ ಅಲ್ಲ ಕೋಟಿ ಸಾಲ ಇದ್ರೂ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಬರುತ್ತೆ ಫ್ರೆಂಡ್ಸ್.
ಮತ್ತು ನಿಮ್ಮ ಮನೆಯಲ್ಲಿ ಹಣಕಾಸು ಅಂದರೆ ಈಗ ದುಡಿದಂಥ ದುಡ್ಡು ದುಡ್ಡು ವೇಸ್ಟ್ ಖರ್ಚಾಗ್ತಾ ಇರುತ್ತೆ ನೋಡಿ, ಅಂಥ ಹಣಕಾಸು ಉಳಿಯುತ್ತೆ. ಸಾಲದ ಸಮಸ್ಯೆ ನಿವಾರಣೆ ಆಗುತ್ತೆ. ಯಾವ್ದು ಕೆಲಸ ಕೈ ಹಾಕಿ ನಮ್ಗೆ ಏಳಿಗೆ ಆಗ್ತಾ ಇಲ್ಲ, ಯಾವ ಕೆಲಸ ಮಾಡೋಕ್ಕೋದ್ರೂ ನಮಗೆ ವಿಘ್ನಗಳೇ ಕಾಡ್ತಾ ಇದೆ ಅಂತ ಹೇಳ್ತೀವಿ ನೋಡಿ, ಅಂತಹ ಸಮಸ್ಯೆಗಳು ಸಹ ನಿವಾರಣೆ ಆಗುತ್ತೆ. ಅದ್ರ ಜೊತೆಗೆ ಫ್ರೆಂಡ್ಸ್, ಈ ಐದು ರೂಪಾಯಿ ಕಾಯಿನ ನೀವು ಮಾತೆ ಮಹಾಲಕ್ಷ್ಮಿ ಇಡುವ ಇರುವಂತಹ ಬೀರುವಿನಲ್ಲಿ ನೀವು ಹಣ ಇಡುವಂತಹ ಜಾಗದಲ್ಲಿ ಇಟ್ಟಿರ್ತೀರಲ್ವ, ಅಲ್ಲಿ ನೀವು ಈ ಕಾಯಿನ ಇಡೋದ್ರಿಂದ ನಿಮಗೆ ದಿನದಿಂದ ದಿನಕ್ಕೆ ಹಣ ಏರಿಕೆ ಆಗುತ್ತೆ. ಅಂದರೆ ಹಣ ಖರ್ಚು ಕಡಿಮೆ ಆಗಿ ಹಣ ಉಳಿಯುತ್ತೆ, ನಿಮ್ಮ ಬೀರುನಲ್ಲಿ ಹಣ ಉಳಿಯುತ್ತೆ. ಇದರಿಂದ ನಿಮ್ಮ ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಂತರ ನೀವು ಇದ್ರ ಒಳಗಡೆ ಇರುವಂತಹ ಅರಿಶಿಣದ ಪೇಸ್ಟನ್ನು ನೀವು ಮತ್ತೆ ಅದನ್ನೆಲ್ಲ ನೀವು ಸ್ವಲ್ಪ ಇನ್ನೂ ಸ್ವಲ್ಪ ನೀರೇನಾದ್ರು ಹಾಕ್ಕೊಂಡು ಅದರ ಒಂದು ಗಿಡಕ್ಕೆ ಚೆಲ್ಲಿಬಿಡಿ. ಚೆಲ್ಲಿಬಿಟ್ಟು ನೀವು ಈ ಒಂದು ಬೌಲ್ನ ನೀವು ವಾಶ್ ಮಾಡಿ ಇಟ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಐದು ರೂಪಾಯಿ ಕಾಯಿನ ನೀವು ಅಂದರೆ ದೇವ್ರ ಹತ್ರ ಇರುವಂತಹ ಐದು ರೂಪಾಯಿ ಕಾಯಿನ ತಗೊಂಡೋಗಿ ನೀವು ನಿಮ್ಮ ಮನೆಯ ಬೀರುವಿನಲ್ಲಿ ಇಟ್ಕೊಂಡಾಗ ನಿಮಗೆ ಆ ಒಂದು ಕಾಯಿನಿಂದ ಮಾತೆ ಮಹಾಲಕ್ಷ್ಮಿ ಆಕರ್ಷಣೆಯಾಗಿ ವಿಪರೀತ ಧನ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಸಾಲ ಬಾಧೆ ಅಂತ ಅನ್ನೋದು ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಕೋ ಲಕ್ಷ ಕಾಲ ಕೋಟಿ ಸಾಲ ಇದ್ರೂ ಸಹ ದಿನದಿಂದ ದಿನಕ್ಕೆ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದ್ರ ಜೊತೆಗೆ ಇವತ್ತು ಒಂದು ದಿನ ನೀವು ಮಾಡಿ ನೋಡಿ, ಅಕಸ್ಮಾತ್ ಬಗೆಹರಿಲಿಲ್ಲ ಅಂತ ಏನಾರು ಅಂದರೆ ಯಥಾಪ್ರಕಾರವಾಗಿ ಮಾತೆ ಮಹಾಲಕ್ಷ್ಮಿಗೆ ನೀವು ಪೂಜೆ ಮಾಡುವಂತಹ ಸಮಯದಲ್ಲಿ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ವಿಷ್ಣುವಿನ ನೆನೆದು ನೀವು ಮಾತೆ ಮಹಾಲಕ್ಷ್ಮಿಗೆ ನೀವು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ಒಂದು ಐದು ಶುಕ್ರ ಅಂದರೆ ಐದು ಮಂಗಳವಾರ ಆಗಿರ್ಬೋದು, ಇಲ್ಲ ಒಂದು ಐದು ಶುಕ್ರವಾರ ಆಗಿರ್ಬೋದು, ಇಲ್ಲ ಒಂದು ಐದು ಗುರುವಾರ ಆಗಿರ್ಬೋದು, ಈ ರೀತಿ ಮಾಡ್ತೀವಿ ಅಂತ ಹೇಳಿ ನೀವು ಅಂದರೆ ಈ ರೀತಿ ಒಂದು ಸಂಕಲ್ಪ ಮಾಡಿಕೊಂಡು ನೀವು ಮಾಡ್ಕೊಳ್ಳಿ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಆ ಒಂದು ಅಂದರೆ ಐದು ದಿನ ಆಗಿರ್ಬೋದು, ಒಂಬತ್ತು ದಿನ ಆಗಿರ್ಬೋದು, ಈ ರೀತಿ ನೀವು ಸಂಕಲ್ಪ ಮಾಡ್ಕೊಂಡು ಮಾಡ್ಕೊಳ್ಳೋದ್ರಿಂದ ಅಷ್ಟರ ಒಳಗೆ ನಿಮ್ಮ ಯಾವುದೇ ಒಂದು ಸಮಸ್ಯೆ ಇದ್ರದ್ದು, ಮೇನಾಗಿ ಸಾಲದ ಸಮಸ್ಯೆ ಅನ್ನೋದು, ಹಣಕಾಸಿನ ಸಮಸ್ಯೆ ಅನ್ನೋದು ದಿನದಿಂದ ದಿನಕ್ಕೆ ಬಗೆಹರಿತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಯಾಕೆಂತಂದರೆ ಇದನ್ನು ಒಬ್ಬರು ಮಾಡಿದ್ದಾರೆ, ನಾನು ಸಹ ಇದನ್ನ ಮಾಡಿದ್ದೀನಿ, ನಾನು ಮಾಡಿ ಸಾಕಷ್ಟು ಸಮಸ್ಯೆಗಳಿಂದ ನಾವು ಹೊರಗಡೆ ಬಂದಿದ್ದೀವಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಒಳ್ಳೆಯ ರೆಮಿಡಿ ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆಂತಂದರೆ ಮಾತೆ ಮಾತೆ ಮಹಾಲಕ್ಷ್ಮಿಗೆ ಅರಿಶಿನ ಅನ್ನೋದು ಪ್ರೀತಿಕಾರಕವಾದದ್ದು. ಇನ್ನು ಐದು ರೂಪಾಯಿ ಕಾಯಿನು ಅಂತ ಅನ್ನೋದು, ತಾಮ್ರದ ಐದು ರೂಪಾಯಿ ಕಾಯಿನು ಸಹ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು ಅಲ್ವಾ. ಎರಡನ್ನೂ ಸಹ ನಾವು ಬಳಸ್ಕೊಂಡು ನಾವು ಈ ಒಂದು ಸಂಕಲ್ಪ ಮಾಡಿಕೊಂಡು ನಾವು ಮಾಡ್ಕೋತಾ ಇದ್ದೀವಿ ಈ ಒಂದು ತಂತ್ರನ ಅಂತ ಅಂದಾಗ ಅದು ಫಲ ಕೊಡದೇ ಇರುತ್ತಾ? ಹೌದು ಫ್ರೆಂಡ್ಸ್, ಇದನ್ನು ನಾವು ನಮಗೆ ಮನುಷ್ಯನ ಏಳಿಗೆಗೋಸ್ಕರ ಅಂತಾನೆ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ತಂತ್ರ ಪರಿಹಾರ ಮನುಷ್ಯನ ಏಳಿಗೆಗಾಗಿ ಅಂತಲೇ ಹೇಳ್ಬೋದು. ಮತ್ತು ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಇದು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತಲೇ ಅನ್ಕೋತೀವಿ. ಈ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ, ನಮ್ಮಂತೆ ಇರುವಂತಹ ಎಲ್ಲರೂ ಚೆನ್ನಾಗಿರೋಣ, ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಿ, ಮತ್ತೊಬ್ಬರು ಚೆನ್ನಾಗಿರಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಯಾರು ಕೇಳ್ ಹೇಳ್ತಾ ಇದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದುವರೆಗೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹತ್ತು ಅಂದರೆ ಟೆನ್ ಕೆ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವರೆಲ್ಲರಿಗೂ thank you thank you thank you so much ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿಯಾಗಿರುವಂಥ ಒಂದು ಸೂಪರ್ ಹಿಟ್ಟಾಗಿ ನಿಮ್ಗೆಲ್ಲರಿಗೂ ವರ್ಕ್ ಆಗುವಂತಹ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye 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 bye, take care friends.